ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಕೂಡ ಬೆಳಗಿನ ಶುಭೋದಯಗಳು. ಇಂದು ಶ್ರೀ ರಾಘವೇಂದ್ರ ಮಹಿಮಾಮೃತ ಭಾಗ ಎರಡರ ಅಧ್ಯಾಯ ಆರನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಅಧ್ಯಾಯ ಆರು ಬಂದು ಶ್ರೀ ವ್ಯಾಸರಾಜರು ಹಾಗೂ ಶ್ರೀ ಪುರಂದರದಾಸರು. ಈ ಒಂದು ಕಥೆಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ನಾವು ಅಧ್ಯಾಯ ನಾಲ್ಕರಲ್ಲಿ ಸವಕಲು ಕಾಸು ಕೊಟ್ಟಂತಹ ಸೀನಪ್ಪ ನಾಯಕನವರ ಬಗ್ಗೆ ತಿಳ್ಕೊಂಡ್ವಿ. ಹಾಗೆ ಅಧ್ಯಾಯ ಐದರಲ್ಲಿ ಆ ಹರಿಯೇ ನನ್ನ ಸರ್ವಸ್ವ ಅನ್ನೋದನ್ನು ಕೂಡ ತಿಳ್ಕೊಂಡ್ವಿ. ಅಧ್ಯಾಯ ಆರರಲ್ಲಿ ಶ್ರೀ ವ್ಯಾಸರಾಜರು ಮತ್ತು ಪುರಂದರದಾಸರು. ಇದರಲ್ಲಿ ಶ್ರೀ ವ್ಯಾಸರಾಜರು ಮತ್ತು ಪುರಂದರದಾಸರಿಗೂ ಇದ್ದಂತಹ ಸಂಬಂಧವೇನು, ಮತ್ತು ಅವರು ವ್ಯಾಸ ವ್ಯಾಸರಾಜರು ಯಾರು ಮತ್ತು ಪುರಂದರ ದಾಸರು ಯಾರು ಅನ್ನೋದನ್ನು ಕೂಡ ನಾವು ಇದರಲ್ಲಿ ತಿಳ್ಕೊಳ್ತೀವಿ. ಅಂದರೆ ಇದರಲ್ಲಿ ನಾವು ತುಂಬ ಸಂಕ್ಷಿಪ್ತವಾಗಿ ಗುರುವೇ ಶಿಷ್ಯರಾಗಿ ಶಿಷ್ಯರೇ ಗುರುವಾದಂತಹ ಒಂದು ಕಥೆಯ ಜೊತೆ ಇದನ್ನು ನಾವು ಹೊಂದಿಸಿ ಈ ಒಂದು ಕಥೆಯನ್ನು ತಿಳ್ಕೊಳ್ಬೋದು. ಬನ್ನಿ ಸ್ನೇಹಿತರೆ, ಕಥೆಯನ್ನು ಶುರು ಮಾಡೋಣ. ಅಧ್ಯಾಯ ಆರು, ಶ್ರೀ ವ್ಯಾಸರಾಜರು ಶ್ರೀ ಪುರಂದರದಾಸರು. ಅಂದು ಶ್ರೀಕೃಷ್ಣ ದೇವರಾಯನ ರಾಜ್ಯಭಾರದ ಕಾಲ. ಅವನ ಗುರುಗಳಾಗಿದ್ದ ವ್ಯಾಸರಾಜರು ಅಲ್ಲಿಯೇ ಇದ್ದರಲ್ಲವೇ? ಅವರನ್ನು ಕಾಣಲು ಸೀನಪ್ಪ ನಾಯಕರು ಓಡೋಡಿ ಬಂದರು. ಶ್ರೀ ವ್ಯಾಸರಾಜರನ್ನು ದರ್ಶಿಸಿ ಅವರ ಪಾದಗಳಲ್ಲಿ ಶರಣಾಗತರಾಗಿ ಪೂಜಿಸಿ ನಡೆದದ್ದೆಲ್ಲವನ್ನೂ ಚಾಚು ಬಿಡದೆ ಒಪ್ಪಿಸಿದ್ದರು. ಏನು, ನನ್ನ ಸರ್ಕಾರಕ್ಕೆ ಧನ ಸಹಾಯ ಮಾಡುತ್ತಿದ್ದಂತಹ ನವಕೋಟಿ ನಾರಾಯಣರಾಗಿದ್ದ ಶ್ರೀನಿವಾಸ ನಾಯಕರೇ ಈ ರೀತಿ ನಿರ್ಧನರಾಗಿ ನಿಂತಿರುವುದು ಎಂದು ಶ್ರೀಕೃಷ್ಣದೇವರಾಯರು ಆಶ್ಚರ್ಯಪಟ್ಟರು. ಶ್ರೀ ವ್ಯಾಸರಾಜರು ಶ್ರೀನಿವಾಸ ನಾಯಕರಿಗೆ ಪುರಂದರದಾಸ ಎಂದು ನಾಮಕರಣ ಮಾಡಿ ದೀಕ್ಷೆ ಇತ್ತು ಅವರಿಗೆ ಹಿಂದಿನ ಒಂದು ಜನ್ಮ ವೃತ್ತಾಂತದ ನೆನಪನ್ನು ಮಾಡಿಕೊಟ್ಟು, ಹಿಂದೆ ನಮಗೆ ನಾರಾಯಣ ನಾಮವನ್ನು ಉಪದೇಶಿಸಿದಂತೆ ಈ ಪ್ರಪಂಚದ ಜನರೆಲ್ಲರಿಗೂ ಶ್ರೀ ಹರಿನಾಮದ ಭಕ್ತಿಯನ್ನು ಬೆಳೆಸುವಂತಹ ಸೇವೆಯನ್ನು ಮಾಡಿರಿ ಎಂದು ಉಪದೇಶಿಸಿದ್ದರಲ್ಲದೆ ಪುರಂದರದಾಸ ಎನ್ನುವ ನಾಮಾಂಕಿತದೊಡನೆ ಕೀರ್ತನೆಗಳನ್ನು ರಚಿಸಿ ಲೋಕದ ಜನರೆಲ್ಲ ಉದ್ಧಾರವಾಗುವಂತಹ ಸೇವೆ ಮಾಡಿರಿ ಎಂದು ತುಂಬ ಹೃದಯದಿಂದ ಆಶೀರ್ವದಿಸಿ ಹರಸಿದರು. ಅದೇನೆಂದರೆ, ಶ್ರೀ ರಾಘವೇಂದ್ರರ ಹಿಂದಿನ ಅವತಾರವಾಗಿದ್ದ ಶ್ರೀ ವ್ಯಾಸರಾಜರು ನಾರದರ ಮರು ಅವತಾರವಾಗಿದ್ದ ಶ್ರೀ ಪುರಂದರದಾಸರಿಗೆ ಉಪದೇಶಿಸಿ ಅನುಗ್ರಹಿಸಿದರು. ಗುರುಗಳ ಆಶೀರ್ವಾದವಿಲ್ಲದೆ ಹರಿಯ ರಕ್ಷಣೆ ದೊರೆಯುವುದಾದರೂ ಎಂತು? ಭಗವಂತನು ಕೋಪಿಸಿಕೊಂಡರೆ ಗುರುವು ಕೃಪೆ ಮಾಡಿ ಕಾಪಾಡಬಹುದು, ಆದರೆ ಗುರುವು ಮುನಿಸಿಕೊಂಡರೆ ಭಗವಂತನೂ ಸಹ ಕಾಪಾಡಲಾರ ಎಂಬುದು ಪುರಂದರದಾಸರ ಸ್ಪಷ್ಟ ನಿಲುವು. ಅದನ್ನೇ ಅವರು ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಎಂದು ಹಾಡಿದ್ದಾರೆ. ಪುರಂದರದಾಸರ ಹಾಡುಗಳಲ್ಲಿ ಬಾಳಿನಲ್ಲಿ ಒಂದಕ್ಕೊಂದು ಅರ್ಥವಿದೆ. ಒಂದೊಂದು ಹಾಡಿಗೂ ಏತಕ್ಕಾಗಿ ಅದನ್ನು ಹಾಡಿದರು, ಯಾವ ಅರ್ಥದೊಡನೆ ಹಾಡಿದರು ಎಂದು ಹೇಳಲು ಬರುತ್ತದೆ. ಅವರು ಸುಮಾರು ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಕೀರ್ತನೆಗಳನ್ನು ರಚಿಸಿದ್ದಾರೆ. ಸೀನಪ್ಪ ನಾಯಕರಾಗಿ ಇರುವಾಗ ಸಮುದ್ರದ ಮುತ್ತುಗಳನ್ನು ಮಾರುತ್ತಿದ್ದಂತಹ ಇವರು ದಾಸರಾಗಿಯೂ ಮುತ್ತುಗಳನ್ನು ಹಂಚಿದರು. ಮುತ್ತುಕೊಳ್ಳಿರೋ ಜನರು ಮುತ್ತುಕೊಳ್ಳಿರೋ, ಜ್ಞಾನವೆಂಬ ದಾರದಲ್ಲಿ ಪೋಣಿಸಿದ ದಿವ್ಯ ಮುತ್ತು, ಜ್ಞಾನವೆಂಬ ದಾರದಿಂದ ಹೆಣೆದ ದಿವ್ಯವಾದ ಮುತ್ತು ಇದು ಎಂದು ತುಂಬ ಅದ್ಭುತವಾಗಿ ವರ್ಣಿಸಿದ್ದಾರೆ. ಈ ಒಂದು ಅಧ್ಯಾಯ ಆರರಲ್ಲಿ ನಾವು ಶ್ರೀ ಪುರಂದರದಾಸರ ಮಹಿಮೆಯನ್ನು ಕುರಿತು ಒಂದೇ ಒಂದು ಘಟನೆಯನ್ನು ನೋಡಿ ಮುಂದಿನ ಒಂದು ಅಧ್ಯಾಯಕ್ಕೆ ಹೋಗೋಣ. ಶ್ರೀ ವ್ಯಾಸರಾಜರು ಪುರಂದರದಾಸರ ಕಡೆಗೆ ವಿಶೇಷ ಒಲವನ್ನು ತೋರಿಸುತ್ತಿದ್ದಾರೆ ಎಂದು ಕೆಲವು ಶಿಷ್ಯರಿಗೆ ಅಸಮಾಧಾನವಿತ್ತು. ಅವರುಗಳು ಶ್ರೀ ವ್ಯಾಸರಾಜರ ಗ್ರಂಥಗಳ ಜೊತೆಗೆ ಇವರ ಗ್ರಂಥಗಳನ್ನು ಇಡಬಾರದೆಂದು ಎತ್ತಿ ಬಿಸಾಕಿದರು. ಅವು ತಿರುಗಿ ಶ್ರೀ ವ್ಯಾಸರಾಜರ ಗ್ರಂಥಗಳ ಪಕ್ಕದಲ್ಲಿಯೇ ಹೋಗಿ ಬೀಳುತ್ತಿದ್ದವು. ಇವರ ತಪ್ಪು ಕಲ್ಪನೆಗಳನ್ನು ದೂರ ಮಾಡಲು ಹಾಗೂ ಶ್ರೀ ಪುರಂದರದಾಸರ ಮಹಿಮೆಯನ್ನು ಎಲ್ಲರಿಗೂ ತೋರ್ಪಡಿಸಲು ಶ್ರೀ ವ್ಯಾಸರಾಜರು ತೀರ್ಮಾನಿಸಿದರು. ಒಂದು ದಿನ ಶ್ರೀ ಪುರಂದರದಾಸರು ತಮ್ಮ ಅಂಗವಸ್ತ್ರವನ್ನು ಕೈಯಲ್ಲಿ ಉಜ್ಜುತ್ತಿದ್ದುದನ್ನು ನೋಡಿ, ಪುರಂದರದಾಸ, ನಿನ್ನ ಮೇಲೊದಿಕೆಯನ್ನೇಕೆ ಹಾಗೇ ಉಜ್ಜುತ್ತಿದ್ದೀಯೇ, ಅದು ನಿನಗೇನು ಮಾಡಿತು ಎಂದು ತಮಗೇನು ತಿಳಿಯದಂತೆ ಕೇಳಿದರು. ಸ್ವಾಮಿ, ಪಾಂಡುರಂಗನ ಸನ್ನಿಧಿಯಲ್ಲಿ ಪರದೆಗೆ ಬೆಂಕಿ ತಗುಲಿತ್ತು, ಅದನ್ನು ನಂದಿಸುತ್ತಿದ್ದೆ ಎನ್ನಲು ಉಳಿದವರು ಗೇಲಿ ಮಾಡಿ ನಕ್ಕರು. ಆಗ ಸ್ವಾಮಿಗಳು ಅವರಲ್ಲೊಬ್ಬನನ್ನು ಕರೆದು ಪಾಂಡುರಂಗನ ಸನ್ನಿಧಿಗೆ ಹೋಗಿ ವಿಚಾರಿಸಿಕೊಂಡು ಬರುವಂತೆ ಹೇಳಿ ಕಳಿಸಿದರು. ಹಾಗೆ ಹೋದವನು ತಿರುಗಿ ಬಂದು ದೀವಟಿಗೆಗಳನ್ನು ಹಿಡಿದಿದ್ದವರ ಅಲಕ್ಷ್ಯದಿಂದ ಪರದೆಗೆ ಬೆಂಕಿ ತಗುಲಿತು, ಶ್ರೀ ಪುರಂದರದಾಸರು ಬಂದು ನಂದಿಸಿ ಹೋದರು ಎಂದು ದೇವಸ್ಥಾನದಲ್ಲಿದ್ದವರು ಹೇಳಿದರೆಂಬ ನಿಜ ಸಂಗತಿಯನ್ನು ತಿಳಿಸಲು ಅಲ್ಲಿದ್ದವರೆಲ್ಲ ಶ್ರೀ ಪುರಂದರದಾಸರ ಮಹಿಮೆಯನ್ನು ತಿಳಿದು ಆಶ್ಚರ್ಯಪಟ್ಟರು. ಒಮ್ಮೆ ಶ್ರೀ ಪುರಂದರದಾಸರಲ್ಲಿಗೆ ಭಗವಂತನೇ ಅಪ್ಪಣ್ಣ ಭಾಗವತರ ರೂಪದಲ್ಲಿ ಬಂದು ತಲೆಗೆ ಪೆಟ್ಟು ತಿಂದನು. ಇನ್ನೊಂದು ಪ್ರಸಂಗದಲ್ಲಿ, ಅಂದರೆ ಬಳೆ ಕಳೆದು ಹೋದಂತಹ ಪ್ರಸಂಗ, ಇವರನ್ನು ಕಂಬಕ್ಕೆ ಕಟ್ಟಿ ಥಳಿಸಿದಾಗ ಕಳ್ಳ ಇವನಲ್ಲ ನಾನೇನೆ ಎಂದು ಹೇಳಿ, ಇಂದಿನಿಂದ ಇವರನ್ನ ಕಟ್ಟಿದ ಕಂಬಕ್ಕೆ ಮೊದಲ ಪೂಜೆ, ನಂತರವೇ ನನಗೆ ಪೂಜೆ ಎಂಬ ಭಗವಂತನ ಅಶರೀರವಾಣಿಯಂತೆ ಇಂದಿಗೂ ಪಂಡರಾಪುರದಲ್ಲಿ ಅದೇ ರೂಢಿಯಲ್ಲಿದೆ. ದಾಸರ ಕಂಬ ಎಂದು ಅಲ್ಲಿ ಪ್ರಸಿದ್ಧವಾಗಿದೆ. ಬರೆಯುತ್ತಾ ಹೋದಂತೆ ಒಂದೊಂದಾಗಿ ಬರುತ್ತಲೇ ಇರುತ್ತವೆ. ಅದೆಷ್ಟೇ ಐಶ್ವರ್ಯವಿದ್ದರೂ ಇದರಲ್ಲಿ ನಾವು ತಿಳಿಯಬೇಕಾದದ್ದು ಇಷ್ಟೇ, ಅದೆಷ್ಟೇ ಐಶ್ವರ್ಯವಿದ್ದರೂ ಕೂಡ ಹರಿಭಕ್ತಿ ಇಲ್ಲದಿದ್ದರೆ ಯಾವುದೂ ಏನೂ ಕೂಡ ಪ್ರಯೋಜನವೂ ಇಲ್ಲ. ನಾವು ಎಲ್ಲ ಲೌಕಿಕ ಅನುಕೂಲಗಳು ಬೇಕೆಂದು ಆಸೆ ಪಡುತ್ತೇವೆ ಮತ್ತು ಬೇಡುತ್ತೇವೆ. ಆದರೆ ಅನುಕೂಲ ಬಂದಾಗ ಆ ಭಗವಂತನನ್ನು ಮರೆಯಬಾರದು, ದೈವಭಕ್ತಿಯನ್ನು ಬಿಡಬಾರದು. ಕಷ್ಟದಲ್ಲಿರುವವರಿಗೆ ನಮ್ಮ ಕೈಲಾದಷ್ಟು ಸಹಾಯ ಮಾಡಬೇಕು. ಪುರಂದರದಾಸರಂತೆ ಉಂಚವೃತ್ತಿ ತೆಗೆದುಕೊಳ್ಳ ತೆಗೆದುಕೊಳ್ಳುವುದು ಬೇಡ. ಕಾಲಲ್ಲಿ ಗೆಜ್ಜೆ, ಎಡಗೈಯಲ್ಲಿ ತಾಳ, ಬಲಗೈಯಲ್ಲಿ ತಂಬೂರಿ ಹಿಡಿದು ಬೀದಿ ಬೀದಿ ಸುತ್ತುವುದು ಬೇಡ. ಮನಸ್ಸಿನಲ್ಲಿ ನಿಷ್ಕಾಮ ಹರಿಭಕ್ತಿ ಇದ್ದರೆ ಸಾಕು. ಪುರಂದರದಾಸರ ಚರಿತ್ರೆಯ ಮೂಲಕ ಭಗವಂತನು ನಮಗೆ ನೀಡಿರುವಂತಹ ಸಂದೇಶವಿದು. ಆದ್ದರಿಂದಲೇ ದಾಸರು ನಿಜ ಸ್ವರೂಪದಿಂದ ವೈಕುಂಠಕ್ಕೆ ಹೋದರು.
ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಅಧ್ಯಾಯ ಆರರಲ್ಲಿ ಶ್ರೀ ವ್ಯಾಸರಾಜರು ಹಾಗೂ ಶ್ರೀ ಪುರಂದರದಾಸರ ಒಂದು ಅದ್ಭುತವಾದಂತಹ ಕಥೆಯನ್ನು ನಾವು ತಿಳ್ಕೊಂಡ್ವಿ. ಯಾವ ರೀತಿ ವ್ಯಾಸರಾಜರು ಶ್ರೀನಿವಾಸ ನಾಯಕರಿಗೆ ಪುರಂದರದಾಸ ಅನ್ನೋ ನಾಮಕರಣವನ್ನು ಮಾಡ್ತಾರೆ, ಅವರ ಹಿಂದಿನ ಜನ್ಮ ವೃತ್ತಾಂತವನ್ನು ಹೇಗೆಲ್ಲ ತಿಳಿಸ್ಕೊಡ್ತಾರೆ, ಹಾಗೆ ನಾರಾಯಣ ನಾಮವನ್ನು ಹಿಂದಿನ ಜನ್ಮದಲ್ಲಿ ಯಾವ ರೀತಿ ಉಪದೇಶ ನೀಡಿರ್ತಾರೋ ಅದೇ ರೀತಿ ಈ ಒಂದು ಜನ್ಮದಲ್ಲಿ ಹರಿನಾಮದ ಭಕ್ತಿಯನ್ನು ಬೆಳೆಸುವಂತೆ ಜನರಿಗೆ ಸೇವೆಯನ್ನು ಮಾಡೋದಕ್ಕೆ ಯಾವ ರೀತಿ ಅವರು ಒಂದು ಅವಕಾಶವನ್ನು ಪುರಂದರದಾಸರಿಗೆ ಕೊಡ್ತಾರೆ. ಪುರಂದರದಾಸರು ಬರೆದಂತಹ ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಈ ಒಂದು ಸಾಲು ಪ್ರತಿಯೊಬ್ಬರಿಗೂ ಕೂಡ ಅನ್ವಯ ಆಗತ್ತೆ. ಆದ್ದರಿಂದ ಮಕ್ಕಳಲ್ಲಿ ಸಾಧ್ಯ ಆದಷ್ಟು ಗುರುವ ಗುರುಗಳಿಗೆ ಭಕ್ತಿಯನ್ನು ಕಲಿಸ್ಕೊಡಿ. ಹಾಗಂತ ನೀವು ಗುರುಗಳನ್ನು ಕಂಡ ತಕ್ಷಣ ಕೈ ಮುಗಿಬೇಕು ಅಥವಾ ಅವ್ರ ಕಾಲಿಗೆ ಬಿದ್ದು ಸ್ಮರಣೆ ಮಾಡಬೇಕು ಅನ್ನೋದು ಖಂಡಿತ ಅಲ್ಲ. ಮಕ್ಕಳಿಗೆ ಒಂದು ಗುರುವಿನ ಬಗ್ಗೆ ಒಂದು ಉತ್ತಮವಾದಂಥ ಒಂದು ಈ ಥರದ ಒಂದು ಕೆಲವೊಂದು ಪಾಠಗಳನ್ನು ಅವ್ರಿಗೆ ಹೇಳ್ಕೊಡಿ. ಅದರಿಂದ ಮಕ್ಕಳ ಮನಸ್ಸಿನಲ್ಲಿ ಸಾಕಷ್ಟು ಬದಲಾವಣೆಗಳು ಆಗ್ ಆಗತ್ತೆ ಅಂತ ಹೇಳ್ತಾ ಇವತ್ತಿಗೆ ಈ ಒಂದು ಕಥೆಯನ್ನು ನಾನು ಮುಕ್ತಾಯ ಮಾಡ್ತಾ ಇದ್ದೀನಿ. ನಾಳೆ ನಾ ಸೊ ನಾಳೆ ನಿಮಗೆ ಅಧ್ಯಾಯ ಏಳರಲ್ಲಿ ಕನಕನಾಯಕ ಶ್ರೀ ವ್ಯಾಸರಾಜರಲ್ಲಿಗೆ ಹೋಗು ಅನ್ನುವಂತಹ ಒಂದು ಕಥೆಯನ್ನು, ಅದ್ಭುತವಾದಂತಹ ಕಥೆಯನ್ನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಧನ್ಯವಾದಗಳು.